ತುಂಬ ಫೀಲ್ ಮಾಡ್ಕೊಂಡ್ರು, ನಾನು ಫೀಲ್ ಮಾಡ್ಕೊಬಿಟ್ಟೆ.
ಹ್ಮ್ ಹ್ಮ್ ಹ್ಮ್
ಅದೇ ಅಕ್ಟೋಬರ್ ಟ್ವೆಂಟಿ ನೈನ್
ಓ ನಿನ್ನೆಗೆ ಹ್ಮ್
ನಿನ್ನೆಗೆ, ಅಕ್ಟೋಬರ್ ಟ್ವೆಂಟಿ ನೈನ್ಲಿ ಬಜರಂಗಿ ಟೂ ರಿಲೀಸು.
ಹೌದು.
ಏ ಎಲ್ಲಿದ್ದೀರೇನ್ರಿ, ಬಜರಂಗಿ ಟಿ ಶಿವಾನಂದು ಸಿನಿಮಾ ರಿಲೀಸ್ ಆಗ್ಬಿಟ್ಟೈತೆ, ಬೇಗ ಬರ್ಬೇಕಪ್ಪ ನೀನು ಅಂತಂದ. ಸರಿ ಅಂತ ಹೇಳ್ಬಿಟ್ಟು ಸೀದಾ ಹೋದ್ವಿ ಸರ್. ಮಾರ್ನಿಂಗ್ ಶೋ ಆಗ್ಬಿಡ್ತು.
ಹೌದು, ಮಾಡಿ
ಹೋಗ್ಬೇಕಾದಾಗ ಮೊಬೈಲ್ ಓಪನ್ ಮಾಡಿ ನೋಡ್ತೀನಿ, ಈ ಥರ ಏನೋ ಹಾಸ್ಪಿಟ್ಲ್ಗೆ ಆಗಿದೆ, ಹೃದಯಾಘಾತ ಅಂತೆಲ್ಲ ಬಂತು. ನನಗೆ ನಂಬಕ್ಕಾಗ್ತಾ ಇಲ್ಲ, ಇದು ಹೆಂಗಪ್ಪ ಏನು ಕತೆ ಅಂತ. ಅಲ್ಲಿಗೆಲ್ಲ Darshan ಸರ್ ಬಂದರು, ಗಣೇಶ ಸರ್ ಓಡ್ ಬರ್ತಾ ಇದ್ರು. ನಮ್ಮಿಬ್ಬರಿಗೆ ಅಲ್ಲೇ ಫ್ಲ್ಯಾಶ್ ಬ್ಯಾಕ್ ಹೆಂಗಿತ್ತು ಅಂದ್ರೆ, ಸರ್ ಏನೋ ಆಗಿದೆ ಸರ್, ಇವರು ನಾರ್ ನಾರ್ಮಲ್ ಆಗಿ ಬರ್ತಾ ಇಲ್ಲ ಸರ್, ಇವರು ಎಲ್ಲ ಓಡ್ತಾ ಇದಾರಲ್ಲ ಒಳಗಡೆ ಆಸ್ಪತ್ರೆ ಒಳಗಡೆ, ಹೆಂಗೆ ಹೆಂಗೆ ಅಂತ.
ಜೊತೆಗಿದ್ರಲ್ಲ
ಇಬ್ರು ಹೋದ್ವಿ, ಟಿಕೆಟ್ ತಗೊಂಡ್ವಿ, ಹಂಗೆ ಮೊಬೈಲೇ ಇದೀವಿ, ಸಿನಿಮಾನೇ ನೋಡ್ತಾ ಇಲ್ಲ ನಾವು. ಅಲ್ಲಿರೋರ್ಗು ಆಲ್ರೆಡಿ ಮೆಸೇಜ್ ಬಂತು, ಥಿಯೇಟ್ರಲ್ಲಿ ಅಷ್ಟು ಜನ ಕೂತಿರೋ ಸರ್, ಒಬ್ಬರ ಮುಖದಲ್ಲಿ ನಗು ಇಲ್ಲ ಸರ್,
ಸಿನಿಮಾ ನೋಡೋ ಇದ್ರಲ್ಲಿ ಇಲ್ಲ,
ಒಬ್ಬರ ಮುಖದಲ್ಲಿ ನಗು ಇಲ್ಲ. ಹಂಗೆ ಕೂತಿದ್ವಿ ಕೂತಿದ್ದೀವಿ. ಫಸ್ಟು ಬಜರಂಗಿ ಟು ಸಿನಿಮಾ ಸ್ಟಾರ್ಟ್ ಆಯಿತು, ಶಿವಣ್ಣ ಇಂಟ್ರೊಡಕ್ಷನ್ ಆಯಿತು. ಅದಾದ್ಮೇಲೆ ನೆಕ್ಸ್ಟ್ ಶ್ರುತಿ ಮೇಡಮ್ ಇಂಟ್ರೊಡಕ್ಷನ್ ಆಯಿತು. ಶ್ರುತಿ ಮೇಡಮ್ ಇಂಟ್ರೊಡಕ್ಷನ್ ಆದಕ್ಕೆ ರೆಡ್ ಲೈಟ್ ಬಂತು,
ಹ್ಮ್
ಥಿಯೇಟ್ರ್ ಒಳಗಡೆ ರೆಡ್ ಲೈಟ್ ಬಂತು ಸರ್. Cinema stop.
ಕಟ್ಟು ಹೌದು
ಮೇಲ್ಗಡೆ ನಿಂತ್ಕೊಂಡು ಯಾರು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ, ಈ ಥರ ಪುನೀತ್ ಸರ್ ಎಕ್ಸ್ಪೈರ್ ಆಗಿಬಿಟ್ಟಿದ್ದಾರೆ ಅಂತ. ಸರ್ ನಾನು ಹತ್ತೆ ಹತ್ತೆ ಅಂದರೆ ಕಣ್ಣೆಲ್ಲ ಹೆಂಗೆ ಆಗ್ಬಿಟ್ಟು ರೆಡ್ ಆಗ್ಬಿಟ್ಟಿತ್ತು. ಅವ್ರನ್ನ ಹೆಂಗಾರು ನೋಡ್ಬೇಕಲ್ಲ ನೋಡ್ಬೇಕಲ್ಲ ಅಂತ ಅನಿಸ್ತಿತ್ತು ನಮಗೆ. ಆಗ್ಲೇ ಇಲ್ಲ ಅವ್ರನ್ನ ನೋಡೋಕ್ಕೆ, ಹೌದು ನೋಡೋಕೆ ಆಗ್ಲೇ ಇಲ್ಲ. ಜೊತೆಗೆ ಅವ್ರಿಗೆ ಸಿನಿಮಾ ಮಾಡ್ಬೇಕಂತ ಪ್ರತಿಯೊಬ್ಬ ಡೈರೆಕ್ಟ್ರಿಗೂ ಆಸೆ ಇರುತ್ತೆ ಸರ್, ಅವ್ರ ಹೆಸರು ಇಟ್ಕೊಂಡು. ಯಾಕಂದ್ರೆ ನಾನು ಅವ್ರಿಗೆ ಕತೆ ಎಲ್ಲ ಮಾಡಿ ಇಟ್ಕೊಂಡಿದ್ದೆ, ನಾನು ನಾನು ಪುನೀತ್ ಸರ್ಗೆ ಮಾಡಬೇಕು ಅಂತ. ಒಂದು ವಿಷಯ ಹೆಂಗಪ್ಪ ಅಂತ ಹೇಳಿದ್ರೆ, ಪುನೀತ್ ಸರ್ ಹತ್ರ ಒಂದ್ಸರಿ ಫೋಟೋ ಹೊಡಿಸ್ಕೋಬೇಕು ನಾನು. ಅವತ್ತು ನನ್ನ ಬಟ್ಟೆ ಚೆನ್ನಾಗಿಲ್ಲ
ಓ
ಕಂಟ್ರೋಲ್ ಸ್ಟುಡಿಯೋದಲ್ಲಿ.
ಹಾಂ
ಅದನ್ನು ಬಿ ಗಣಪತಿ ಸರ್ ಚಾನಲ್ಲಿ ಹೇಳಿದೆ ನಾನು. ಅವಾಗ ಕೂತಿದ್ದೀವಿ, ಸರ್ ಬಟ್ಟೆ ಚೆನ್ನಾಗಿಲ್ವಲ್ಲ ಅಂತ ಎಲ್ಲರೂ ಹೊಡಿಸ್ಕೊತಾ ಇದ್ದಾರೆ, ನನ್ನೂ ಕರೆದ್ರವರು, ಏ ಬರಮ್ಮ ಅಂತ.
ಹ್ಮ್
ಹೋಗೋಣ ಅಂದರೆ ಪರವಾಗಿಲ್ಲ ಸರ್ ಅಂದ್ಬಿಟ್ಟೆ. ಇದುವರೆಗೂ ಆಗೈತೆ ಅವ್ರ ಜೊತೆಲಿ ಫೋಟೋ ಹೊಡಿಸ್ಕೊಳಕ್ಕೆ ಆಗಲಿಲ್ಲ ಸರ್, ಬಟ್ಟೆ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ನಾನು ಹಂಗೆ ಕರೆದ್ರೆಲ್ಲ ಹೋಗ್ಬೇಕಾಗಿತ್ತು ನಾನು.
ಹ್ಮ್
ಅದು ಮೊಟ್ಟ ಹೊರಗಡೆ ಬಂದು ರೆಡ್ ಲೈಟ್ ಹಾಕಿದ್ರು ಸರ್. ಥಿಯೇಟ್ರಿಂದ ಹೊರಗಡೆ ಬರ್ತಾ ಇದ್ದೀವಿ, ತುಂಬ ವೈರಲ್ ಆಗಿತ್ತು. ಒಬ್ಬ ಹೊಡೆದ ಗೇಟ್ಗೆ ಕೈಲಿ ಬ್ಲಡ್ ಹಂಗೆ ಬಂದ್ಬಿಡ್ತು. ಏಯ್ ಅವನು ನನ್ಗೆ ಏನಿರ್ತದೆ ತಗೊಬರ್ರೋ, ಅವನ ಏಯ್ ಹೋಗೋ ಎಣ್ಣೆ ತಗೊಬರೋ, ನಮ್ಮ Appu ಸರ್ ಸತ್ತೋಗ್ಬಿಟ್ರಂತೆ ಹಂಗ ಹಿಂಗ ಅಂತೇಳಿ ಫುಲ್ ಗೋಲಾಡ್ತಾ ಇದ್ದಾನೆ ವೀರಭದ್ರ ಥಿಯೇಟ್ರಲ್ಲಿ ಕಮಲಾನಗರ.
ಹ್ಮ್
ನಾನು ಅಲ್ಲಿಂದ ಬಂದ್ವಿ, ಗಿಲ್ಲಿಗೂ ಏನು ಮಾತಾಡೋಕ್ಕಾಗಲಿಲ್ಲ, ನಾವು ಏನು ಮಾತಾಡೋಕ್ಕಿಲ್ಲ.
ಜೊತೆಗಿದ್ರೆ
ಹಾಂ, ನಾನು ಇಬ್ಬರು ಜೊತೆಲೇ ಹೋಗಿದ್ವಿ ಸಿನಿಮಾ ನೋಡೋಕ್ಕೆ. ಅದು ಒಂಥರ ಬ್ಲ್ಯಾಕ್ ಡೇ ನಮಗೆ. ಓ ಹೆಂಗಪ್ಪ ಹಿಂಗೆ ಆಗ್ಬಿಡ್ತಲ್ಲ ಅಂತ ಹೋಗೋಣ ನೋಡೋಣ ಅಂತ ಅನ್ನೋಷ್ಟರಲ್ಲಿ ಏನು ಜನ, ಅಷ್ಟಿಷ್ಟಲ್ಲ ಸರ್ ಜನ. ಕಟ್ ಮಾಡಿದ್ರೆ ನಾನು ನನ್ನ ಫ್ರೆಂಡ್ಸ್ ಎಲ್ಲ ರೆಡಿ ಆದ್ವಿ. ಮೂರುವರೆಗೆ ಹೋದ್ವಿ ಸರ್ Appu ಸರ್ ನೋಡೋಣ ಅಂತ. ಮೂರುವರೆಗೆ ಹೋಗ್ತಿದ್ದೀವಿ, ಅರ್ಧ ಕಿಲೋಮೀಟ್ರ್ ಜಾಮ್, ಜನ ಎಲ್ಲಿ ನೋಡಿದ್ರು ಬರೀ ಚಪ್ಪಲಿಗಳ ರಾಶಿ. ಅಯ್ಯೋ ಅಲ್ಲಿ ಒಡೆಯವ್ರೇನು ಬಗ್ಗೆ ಏನು ಅಳೋರೇನು ಕಿರ್ಚ್ಕೊಳ್ಳೋರೇನು. ಅದು ಲೈಫಲ್ಲಿ ನನಗೆ ಹೋಗಿ ಒಂದು ಸರಿ ಹತ್ತಿರದಿಂದ ನೋಡ್ಬಿಟ್ಟು ಅಲ್ಲೇ ಅನ್ಕೊಂಡೆ.
ನಿಮಗೆ ಸಿನಿಮಾ ಮಾಡಬೇಕು ಅಂತ ಅನ್ಕೊಂಡಿದ್ದೆ, ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ಟಿದ್ರಿ ನೀವು, ನೀವಿಲ್ಲದೆ ಲೈಫ್ ಎಲ್ಲ ಲೈಫ್ ಇಂಡಸ್ಟ್ರಿ ಅಂತ ಹೇಳ್ಬಿಟ್ಟು ನಮ್ಗೆ ಒಂದ್ಸರಿ ಬೇಜಾರು ಮಾಡ್ಕೊಂಡು ಒಳಗಡೆನೆ ಸ್ವಲ್ಪ ಐದು ನಿಮಿಷ ಕೂತ್ಕೊಂಡು ಅವ್ರ ಬಗ್ಗೆ ಒಂಥರ ಒಂಥರ ಮೌನಾಚರಣೆ ಮಾಡ್ತಾರಲ್ಲ ಆ ಥರ ಮಾಡ್ಬಿಟ್ಟು ಅಲ್ಲಿಂದ ಬಂದ್ವಿ. ಅಲ್ಲಿಂದ ಮಾಡಿ ಅಮೂಲ್ಯ ರತ್ನ ಅಂತ ಶಾರ್ಟ್ ಮೂವೀಸ್ ಮಾಡಬೇಕು, ಅವ್ರಿಗೆ ಟ್ರಿಬ್ಯೂಟ್ ಮಾಡಬೇಕು ಅಂತ. ಅದು ಒಂದು ಇನ್ಸಿಡೆಂಟ್ ನಡೀತು ಮಲೆ ಮಹದೇಶ್ವರನ ಬೆಟ್ಟಕ್ಕೆ. ನಾನು ಅವಾಗ ಅವಾಗ ಮೈಸೂರಿಂದ ಹೋಗ್ಬೇಕಾದಾಗ ಮಲೆ ಮಹದೇಶ್ವರನ ಬೆಟ್ಟಕ್ಕೆ ನಾನು ಹೋಗ್ತೀನಿ. ಅಲ್ಲಿ ಹೋಗಿ ಸುಮ್ಮನೆ ಹೋಗಿ ಬೆಟ್ಟದಲ್ಲಿ ಹೋದ್ವಿ. ನಾರ್ಮಲ್ ಎಲ್ಲ ಜನಗಳೆಲ್ಲ ಮಲಗ್ತಾರಲ್ಲ ಸರ್, ನಿಮಗೆಲ್ಲ ಗೊತ್ತಿರ್ಬೇಕು, ಅದನ್ನೆಲ್ಲ ಮಾಡಿರ್ತಾರೆ. ಅಲ್ಲೇ ಮಲಗಿದ್ದೆ. ಅಲ್ಲಿಗೆ ಒಂದು ಟೀಮ್ ಬಂತು, ಏನೇನೋ ಮಾತಾಡ್ತಾ ಇದಾರೆ, ಮಗ ಇವತ್ತು ಬಂದಿದ್ದೀವಿ ಹೊಗೇನಕಲ್ ಪಾಸಲ್ಲಿ ಹೊಗೆ ಆಗ್ಬಿಡ್ತಿದ್ವಿ ನಾವು, ಹಂಗ ಹಿಂಗಂತ ಮಾತಾಡ್ತಿದ್ರು. ನಾನು ಸರಿ ಏನು ಅಂತ ಹೇಳ್ಬಿಟ್ಟು ಮಲ್ಕೊಂಡು ಸುಮ್ಮನೆ ಕೇಳ್ತಾ ಇದ್ದೆ. ಅವಾಗ ಈ ಥರ ಟ್ಯಾಟೋ ಬಗ್ಗೆ ಮಾತಾಡ್ದ, ಚೆನ್ನಾಗಿದೆಯಲ್ಲ ಸಬ್ಜೆಕ್ಟ್ ಇದು ಅಂತ ಹೇಳ್ಬಿಟ್ಟು ಇಮಿಡಿಯೇಟ್ ಅಲ್ಲೇ ಕೂತ್ಕೊಂಡು ನನ್ನ ಹತ್ರ ಬ್ಯಾಗಲ್ಲಿ ಯಾವಾಗ ಹೋಗ್ಬೇಕಾದ್ರು ಪ್ಯಾಡು ಗೀಡು ಪೇಪರ್ಸ್ ಎಲ್ಲ ಇದ್ದೇ ಇರೋದು, ಏನು ಅನ್ಸುತ್ತೋ ಅದು ಕೂತ್ಕೊಂಡು ಬರೀತಿರೋದು, ಅದು ಯಾವ ಪ್ಲೇಸರ್ ಆಗಿರಲಿ ಅಲ್ಲೇ ಕೂತ್ಕೊ ಬರೋದು. ಅಲ್ಲೇ ಕೂತ್ಕೊಂಡು ಸ್ಕ್ರೀನ್ ಪ್ಲೇ ಮಾಡಿದೆ, ಬಂದೆ ಇಮಿಡಿಯೇಟ್ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅಷ್ಟೊತ್ತಿಗೆ ಯಾರೊಬ್ಬ ನಮ್ಮ ಮಹೇಶ್ ಸರ್ದು ಅಮೂಲ್ಯ ರತ್ನ ಪ್ರೊಡ್ಯೂಸರ್ ಇದ್ದಾರಲ್ಲ, ಅವರು ನಂಗೆ ಪರಿಚಯ ಆದರು. ಅವ್ರು ಒಂದೇ ಒಂದು ಲೈನಿಂಗ್ ಅಂದೆ, ಯಾವಾಗಿಂದ ಶೂಟ್ ಮಾಡ್ತೀನಿ ಅಂದ್ರೆ ಇಷ್ಟೇ ಮಾತು, ಯಾವಾಗಿಂದ ಸ್ಟಾರ್ಟ್ ಮಾಡ್ತೀನಿ ಅಂದ್ರೆ ಸರ್ ನೆಕ್ಸ್ಟ್ ವಾರದಿಂದ ಸ್ಟಾರ್ಟ್ ಮಾಡ್ತೀನಿ ಸರ್. ಅಲ್ಲೇ ಟೇಬಲ್ ಮೇಲೆ ಐವತ್ತು ಸಾವಿರ ಎತ್ತಿಟ್ರು, ಅದೇನೇನು ಕೆಲಸ ಬೇಕು ಅದೆಲ್ಲ ಮಾಡ್ಕೊಳ್ಳಿ, ಫಿನಿಶ್.
ಹ್ಮ್
ಬರ್ದೆ ಸ್ಕ್ರೀನ್ ಪ್ಲೇನ. ಇವತ್ತು ಅಮೂಲ್ಯ ರತ್ನ ನೀವು ನೋಡಿ, ಕರ್ನಾಟಕ ಜನಕ್ಕೂ ಅದನ್ನೇ ಹೇಳ್ತಿದ್ದೀನಿ. ಯೂಟ್ಯೂಬಲ್ಲಿ ಅಮೂಲ್ಯ ರತ್ನ ಕನ್ನಡ ಶಾರ್ಟ್ ಮೂವಿ ಅಂತ ಹಾಕ್ರೆ ಬರುತ್ತೆ, ಎದೆ ತಟ್ಕೋಬೇಕು ಹಂಗಿದೆ ಆ ಶಾರ್ಟ್ ಮೂವೀಸ್.
ನೀವು ಕೂಡ ನೋಡಿ.
ಹ್ಞೂ ಹಂಗಿದೆ ಅಮೂಲ್ಯ ರತ್ನ.
ಹ್ಮ್ ಓಕೆ. ಅಮೂಲ್ಯ ರತ್ನ.
ಯಾಕೆ ಅಮೂಲ್ಯ ರತ್ನ ಅಂತ ಬಂತು ಅನ್ನೋ ಟೈಟಲ್ ಕರೆಕ್ಟಾಗಿದೆ ಸಿನಿಮಾ ಅದು. ಯಾಕಂದರೆ ಕರ್ನಾಟಕ ರತ್ನಕ್ಕಿಂತ ಮೇಲೆ ಅಮೂಲ್ಯ ರತ್ನ ಅದು ಇಡೀ ವರ್ಲ್ಡ್ಗೆ.
ಅದಕ್ಕೊಂದು ತೂಕ ಬರಬೇಕು ಅಂದ್ರೆ ಅದಕ್ಕೊಂದು
ಹಾಂ ಹೌದು ಹೌದು ಹೌದು, ಅದು ನೀವು ಅದು ನೋಡಿ ನೋಡ್ಬೇಕು ಅದನ್ನು. ಅದು ಅದನ್ನ ನೋಡಿದಾಗ ಆಗ ಅನಿಸುತ್ತೆ ಅದು. ಎಕ್ಸ್ಪೆಷಲಿ ನಾನು ಅದನ್ನು ಮಾಡಿದಾಗ ನಾನು ಸುಮಾರು ಸರಿ ತಲುಪಿಸ್ಬೇಕು ಅಂತ ಅನ್ಕೊಂಡೆ, ನನ್ನ ಕೈಲಿ ಆಗಲಿಲ್ಲ ಸರ್. ಅವಾಗೆಲ್ಲ ನಾನು ಸ್ಟ್ರಗಲ್ ಇದ್ದೆ, Gilli nata ನು ಸ್ಟ್ರಗಲ್ ಇದ್ದೆ ಮೂರು ವರ್ಷದಿಂದ ಹಿಂದೆ. ಯಾರತ್ರನೂ ಇಲ್ಲ, ನಾವು ಊಟ ಮಾಡೋದೇ ದುಡ್ಡು ಕಷ್ಟ. ನಾವೇ ಇಂದಿರಾ ಕ್ಯಾಂಟೀನ್ ಹೋಗಿ ತಿಂತಾ ಇದ್ವಿ, ಐದು ರೂಪಾಯಿ ಕೊಟ್ಬಿಟ್ಟು. ನಂಬ್ತೀರಾ? ದುಡ್ಡಿಲ್ಲ, ಐದು ರೂಪಾಯಿ ಕೊಟ್ಬಿಟ್ಟು ಇಂದಿರಾ ಕ್ಯಾಂಟೀನ್ ತಿನ್ನೋದು, ಹತ್ತು ರೂಪಾಯಿ ಕೊಡೋದು, ಇನ್ನೊಂದು ಪ್ಲೇಟ್ ತಗೊಳ್ಳೋದು, ಇನ್ನೇನು ಮಾಡೋಕ್ಕಲ್ಲ, ಬರೀ ಅದೇ ತಿಂದರೆ ನೆಕ್ಸ್ಟ್ ರಾತ್ರಿ ಊಟ.
ಹೌದು.
ಹಿಂಗಿತ್ತು ಸಿಚುವೇಶನ್ ಅವಾಗ.
ಓಕೆ, ಅದನ್ನ ಪ್ರಮೋಟು ಗಿಮೋಟು ಏನೋ ಮಾಡೋದು
ಆಗ್ಲಿಲ್ಲ ಸರ್. ಈಗ ನೀವು ಒಂದು ಸಿನಿಮಾ ಪ್ರಮೋಷನ್ ಮಾಡ್ಬೇಕಾದಾಗ ನಾನು ಹೋಗಿ ಹೆಂಗೆ ಹೇಳಿ, ನನ್ನ ಕೈಲಿ ಆಗ್ಲಿಲ್ಲ, ಹಂಗೆ ಅದಾಗ್ಲಿಲ್ಲ.
ಹೌದು.
ಬಟ್ ಇವಾಗ ಕನಿಷ್ಠ ಪಕ್ಷ ನಿಮ್ಮಂಥ ಮಾಧ್ಯಮದವರೆಲ್ಲ ಸಿಕ್ಕಿದ್ದಾರೆ, ಕನಿಷ್ಠ ಪಕ್ಷ ಅದನ್ನ ನೋಡಿ. ಜೊತೆಗೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಅದು ನೆಕ್ಸ್ಟ್ ಲೆವೆಲ್ ಇದೆ. ಆ್ಯಕ್ಚುಲಿ ಅದು ಕತೆನೇ ಸಿನಿಮಾ ಮಾಡಬೇಕು ಅಂತ ಇದ್ದಿದ್ದು.
ಹ್ಮ್
ಅದು ನೋಡೋಣ ಫ್ಯೂಚರ್ ಹೆಂಗೆ ಇರುತ್ತೆ, ಸ್ವಲ್ಪ ಪ್ಲಾನ್ ಹಂಗೆ ಮಾಡಿ ಇಟ್ಟಿದ್ದೀನಿ. ದೇವ್ರ ದಯಿಂದ ಆ ಥರದ್ದೆಲ್ಲ ನಿರ್ಮಾಪಕರು ಸಿಕ್ಕಿದ್ರೆ ಖಂಡಿತ ಮಾಡ್ತೀನಿ ಸರ್.
ಅದ್ರ ಬಗ್ಗೆ ಒಂದು ಇನ್ಸಿಡೆಂಟ್ ಏನೋ ಹೇಳಿದ್ರಿ, ಇದು ಯಾವ ಯಾವ ರೀತಿ ಸ್ಟ್ರಗಲ್ ಯಾವ ರೀತಿ ಮಾಡಿದ್ರಿ ಅಂತ.
ಯಾವ್ದು ಅಮೂಲ್ಯ ರತ್ನ?
ಅಮೂಲ್ಯ ರತ್ನ.
ಅಯ್ಯೋ ಅದೇ ಸ್ಟ್ರಗಲ್ ಏನಪ್ಪ ಅಂತ ಹೇಳಿದ್ರೆ, ಸ್ಟಾರ್ಟಿಂಗು ಗಿಲ್ಲಿನೇ ಕ್ಯಾರೆಟ್ ಇಟ್ಕೊಂಡಿದ್ದು ಅದು. ಆ ಜಗ್ಗಪ್ಪ ಮಾಡ್ರ ಕ್ಯಾರೆಕ್ಟ್ರು ಗಿಲ್ಲಿ ನಟನೆ ಮಾಡ್ಬೇಕಾಯ್ತು. ರೀ ನೀವು ಸಿಂಗಲ್ ಟೇಕ್ ಮಾಡ್ತಾ ಇದ್ದೀರಿ, ನಿಮ್ಮನ್ನ ಬೇರೆ ಲೆವೆಲ್ ತೋರಿಸ್ಬೇಕಂದ್ರೆ ಬನ್ನಿ ಅಂತ ಹೇಳ್ಬಿಟ್ಟು ನಾನು ಕತೆ ಎಲ್ಲ ಬರೆದು ಈಗಲೂ ಸ್ಕ್ರಿಪ್ಟಲ್ಲಿ Gilli nata ಅಂತಾನೆ ಇದೆ.
ಹೌದು.
ಶೂಟಿಂಗ್ ಎಲ್ಲ ಪ್ಲಾನ್ ಮಾಡಿದೆ. ಅಷ್ಟರಲ್ಲಿ ಏನು ಮಾಡ್ದೆ, ಇಮಿಡಿಯೇಟ್ ಹೋಗಿ ಕಾಮಿಡಿ ಕಿಲ್ಲರಿಗೆ ಜಾಯ್ನ್ ಆಗ್ಬಿಟ್ಟ. ಅಲ್ಲೇ ಅವನ್ನ ಮೂರು ದಿನ ಬಿಡ್ತಾ ಇಲ್ಲ.
ರಜಾ ಕೊಡಲ್ಲ, ಅಲ್ಲೇ ಇರಬೇಕು ಎಲ್ಲ. ನೀವು ಏನೋ ಹೋಗ್ತೀನಿ ಅಂದ್ರೆ ಹಾಸ್ಟೆಲ್ ಥರ ಅದು ಮಾಡ್ಬೇಕು, ಅಲ್ಲೇ ಇರಬೇಕು.
ಹೌದು
ಸರಿ ಆಯ್ತು ಒಂದು ಬರೋಕ್ಕಾಗಲ್ಲ ಕಣ್ರಿ ಅಂತ ಹೇಳ್ಬಿಟ್ಟು ಇದು ಮಾಡ್ಕೊಬಿಟ್ರು. ಆಯ್ತು ಅಂತ ಹೇಳ್ಬಿಟ್ಟು ನಾನೇನು ಮಾಡ್ಬಿಟ್ಟೆ, ಇಮಿಡಿಯೇಟ್ ಜಗ್ಗಪ್ಪನ ಫೋನ್ ಮಾಡಿ ಜಗ್ಗಪ್ಪ ಅವ್ರನ್ನ ಕ್ಯಾರೆಕ್ಟರ್ ಕರ್ಕೊಬಂದೆ. ಆ Gilli nata ಮಾಡ್ಬೇಕಾಗಿರೋ ಕ್ಯಾರೆಕ್ಟರ್ನ ಜಗ್ಗಪ್ಪ ಮಾಡಿದ್ರು. ಅದು ಸಿನಿಮಾ ಎಲ್ಲ ಮುಗಿಸ್ಕೊಂಡ್ವಿ. ಹೆಂಗ್ ಮಾಡೋದು ಈಗ, ಬೆಟ್ಟಕ್ಕೆ ಹೋಗ್ಬೇಕಾರೆ ಕೊಳ್ಳೇಗಾಲ ಮಲ್ಲೇಶ್ವರನ ಬೆಟ್ಟ ಈ ಸೈಡ್ ಹೋಗೋಣ ಅಂತ ಪ್ಲಾನ್ ಮಾಡಿದ್ವಿ. ಕತೆ ಕಂಟೆಂಟ್ ಇರೋದೇ ತಮಿಳ್ನಾಡ್ದು, ಅದು ಹೋದ್ರೆ ಹಿಂಗೆ ಹೋಗ್ಬೇಕು ಅಂತ. ಆಮೇಲೆ ನನ್ನ ಸ್ನೇಹಿತರೆಲ್ಲ ಇದ್ರು, ಮೂರ್ತಿ ಗೀರ್ತಿ ಕುಬೇರು ಮತ್ತೆ ಮಂಜು ಸೂರ್ಯ ಅಂತ ಸುಮಾರು ಜನ ಇದ್ರು ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್. ಅವರೆಲ್ಲ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತಾರೆ, ಇನ್ಕ್ಲೂಡಿಂಗ್ ಡೈರೆಕ್ಟರ್ ಆಗಿರೋರು ಅವರು. ಸರ್ ಇದನ್ನ ಹೊಗೇನಕಲ್ ಪಾಸ್ಕೋಬೇಕಾದ್ರೆ ನೀವು ತಮಿಳ್ನಾಡಿಂದನೇ ಹೋದ್ರೆ ಸೂಪರ್ ಆಗಿರುತ್ತೆ, ಅದು ನುಗ್ಗೋಣ ಅಂತೇಳಿ ಪ್ಲಾನ್ ಮಾಡಿದ್ವಿ. ತಮಿಳ್ನಾಡು ಹೋಗಿ ಕ್ಯಾಮ್ರಾ ಇಡೋಕ್ಕಾಗುತ್ತಾ?
ಹೌದು, ಪರ್ಮಿಷನ್ ಎಲ್ಲ ಅದು ಇದು ಎಲ್ಲ.
ಮೂವಿ ನೋಡ್ಬೇಕು, ಅದನ್ನು ಹೊಗೇನಕಲ್ ಫಾಲ್ಸ್ ಹೆಂಗೆ ತೋರಿಸಿದೀವಿ, ತಮಿಳ್ನಾಡು ಹೆಂಗೆ ತೋರಿಸಿದೀವಿ ಹೆಂಗೆ ಅಂತ ನೋಡ್ಬೇಕು ಅದು ರಿಯಲ್ ಇನ್ಸಿಡೆಂಟ್ಗೆ. ಸೀದಾ ಅಲ್ಲಿಂದ ಶೂಟಿಂಗ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟ್ ಮಾಡಿದಕ್ಕೆ ಇಮಿಡಿಯೇಟ್ ಹೋದ್ವಿ, ನೈಸ್ ರೋಡಲ್ಲಿ ಕ್ಯಾಮ್ರಾ ಇಟ್ಟಿದ್ವಿ. ಇಮಿಡಿಯೇಟ್ ನೈಸ್ ರೋಡವ್ರು ಬಂದು ಎತ್ತಾಕ್ ಹೋಗ್ಬಿಟ್ರು. ಬನ್ನಿ, ಯಾರು ನೀವು, ಎಲ್ಲಿಂದ ಬಂದಿದ್ದೀರಿ, ಯಾರು ಶೂಟಿಂಗ್ ಮಾಡ್ತಾ ಇದ್ದೀರಾ, ಪರ್ಮಿಷನ್ ತಗೊಂಡಿದ್ದೀರಾ ಅಂತ. ನಾನು ಏನು ಪರ್ಮಿಷನ್ ತಗೊಳ್ಳಿ ಕೂತ್ಕೊಂಡ್ರೆ, ಇಲ್ಲ ಸರ್ ನಾನು ಪರ್ಮಿಷನ್ ಏನೂ ತೊಗೊಂಡಿಲ್ಲ, ಈ ಥರ ಪುನೀತ್ ರಾಜ್ಕುಮಾರ್ ಸರ್ ಬಗ್ಗೆ ಒಂದು ಇದು ಮಾಡ್ತಾ ಇದ್ದೀನಿ ಸರ್, ಒಂದು ಶಾರ್ಟ್ ಮೂವೀಸ್ ಮಾಡ್ತಾ ಇದ್ದೀನಿ, ಅಂದ್ರೆ ಒಂದು ಡಾಕ್ಯುಮೆಂಟ್ರಿ ಮಾಡ್ತಾ ಇದ್ದೀನಿ ಅಂತ. ಸರ್ ಪುನೀತ್ ರಾಜ್ಕುಮಾರ್ ಸರ್ ಅಂತ ಹೆಸರು ಹೇಳ್ದೆ ಇಮಿಡಿಯೇಟ್ ಆ ವ್ಯಕ್ತಿ ಏನು ಮಾತಾಡಲಿಲ್ಲ. ರೀ ಬರ್ರಿ ಇಲ್ಲಿ ಒಂದು ವೈಟ್ ಪೇಪರ್ ಕೊಟ್ಟೆ ಬರೆದು ಬಿಡಿ, ಅಲ್ಲಿ ಅದೇನು ಬರೆದ್ರೆ ಸಿಗ್ನೇಚರ್ ಹಾಕ್ಬಿಟ್ಟು ನೋಡಪ್ಪ ಇದು ಶಾರ್ಟ್ ಮೂವಿ ಆದ್ರೆ ನಾನೇನು ಮಾತಾಡಲ್ಲ, ಸಿನಿಮಾ ಆದ್ರೆ ನಾಳೆ ಪ್ರಾಬ್ಲಮ್ ಆಗುತ್ತೆ ನಿನಗೆ ಅಂತಂದ್ರು. ಆಮೇಲೆ ಎಲ್ಲರೂ ಬರೆದು ಸಿಗ್ನೇಚರ್ ಮಾಡಿಸ್ಕೊಂಡು ಫೋನ್ ನಂಬರ್ ಎಲ್ಲ ಕೊಟ್ಬಿಟ್ರು. ಇಮಿಡಿಯೇಟ್ ಅಲ್ಲಿಂದ ತಮಿಳ್ನಾಡಿಗೆ ಹೋಗೋಣ ಅಂತೇಳಿ ಸೀದಾ ತಮಿಳ್ನಾಡಿಗೆ ಹೋದ್ವಿ. ತಮಿಳ್ನಾಡಲ್ಲಿ ಬಿಡಿ, ನಾನು ಅನ್ಕೊಂಡಿದ್ದೆ, ನನಗೆ ಸಿಕ್ಕಾಪಟ್ಟೆ ಭಯ ಆಗ್ತಿತ್ತು. ಯಾಕಂತ ಹೇಳಿದ್ರೆ ತಮಿಳ್ನಾಡು ಹೋಗಿ ಮಾಡ್ತಾ ಇದ್ದೀವಿ, ಇವ್ರು ಯಾರು ನಮ್ಮೂರೆಲ್ಲ ಕನ್ನಡ ಅನ್ನೋದು, ಇನ್ನು ಅವ್ರು ಕನ್ನಡ ಅನ್ನೋದು, ಏನಾದ್ರು ಗಲಾಟೆ ಆಗ್ಬಿಟ್ರೆ ಏನಪ್ಪ ಮಾಡೋದು ಅಂತ. ಅಕಸ್ಮಾತ್ ನಾನೇ ಮ್ಯಾನೇಜರ್ ಥರ ಡೈರೆಕ್ಟರ್ ಆಗಿದ್ರೆ ಎಲ್ಲಾನು ಮೇಂಟೈನ್ ಮಾಡ್ಬೇಕಾಯ್ತು, ನಾನೇ ಅಲ್ಲ ಸರ್. ಮಾಡ್ತಾ ಇದ್ದೆ ಮಾಡ್ತಾ ಇದ್ದಾಗ ಸರ್ ಅವ್ರ ಹೆಸರು ಹೇಳಿದೆ, ರಾಗಿ ಅಂಬ್ಲಿ ಫ್ರೀ, ಮಜ್ಜಿಗೆ ಫ್ರೀ, ಲಾಡ್ಜಲ್ಲಿ ಫಿಫ್ಟಿ ಪರ್ಸೆಂಟ್ ಫ್ರೀ, ಬರೀ ಪುನೀತ್ ರಾಜ್ಕುಮಾರ್ ಸರ್ ಹೆಸರಿಗೆ ತಮಿಳ್ನಾಡಲ್ಲಿ. ಅದು ಒಂದು ಸೀನ್ ಇದೆ, ಹೆಚ್ಚು ಕಮ್ಮಿ ಒಂದು ಇನ್ನೂರು ಜನ ಇದ್ರು ಬ್ಯಾಕ್ಗ್ರೌಂಡಲ್ಲಿ, ಎಲ್ಲ ಸ್ಟನ್ ಆಗ್ಬಿಟ್ರು. ಅದು ನೋಡ್ಬೇಕು ನೀವು, ನೋಡಿದ್ರೆ ಅದು ತುಂಬ ಆ ಶಾರ್ಟ್ ಓಪನ್ ಆದ ತಕ್ಷಣ ಅಲ್ಲಿ ನಿಂತಿರೋರೆಲ್ಲ ಒಂಥರ ಹೆಂಗಾಗ್ಬಿಟ್ರು, ಮೌನವಾಗ್ಬಿಟ್ರು. ಏ Appu ಸರ್ ದಡ, Appu ಸರ್ ದಡ, Appu ಸರ್ ದಡ ಅಂತ. ಅಲ್ಲೆಲ್ಲ ಬರೋರು ಎಲ್ಲ ನಂಬರ್ಗಳು ಇಸ್ಕೊಳ್ಳೋರು, ಇಷ್ಟ ಮೂವಿ ಆದ್ಮೇಲೆ ನಮಗೆ ನೋಡಿ ಸೆಂಡ್ ಕ ಸೆಂಡ್ ಮಾಡಿ ಸೆಂಡ್ ಮಾಡಿ ಅಂತ ಹಂಗೆಲ್ಲ ಮಾಡಿ ಹೊಗೇನಕಲ್ ಫಾಲ್ಸಲ್ಲಿ. ಆಮೇಲೆ ಇನ್ನೊಂದು ಏನಾಗುತ್ತೆ ಅಂತ ಹೇಳಿದ್ರೆ, ಆನ್ ಸ್ಪಾಟಲ್ಲಿ ಹೋಗಿ ಮಾಡೋಕ್ಕಾಗಲ್ಲ ಸರ್ ಹೊಗೇನಕಲ್ ಫಾಲ್ಸ್, ಯಾಕಂದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಪರ್ಮಿಷನ್ ಇರಬೇಕು, ಜೊತೆಗೆ ಅವರೆಲ್ಲ ಫಾರೆಸ್ಟ್ ಇರ್ತಾರಲ್ಲ, ಅವ್ರು ಯಾರು ಬಿಡಲ್ಲ. ಏನೇನೋ ಮಾಡಿ ಅಲ್ಲಿಂದ ಮಾಡಿ ಹಂಗೆ ಮಾಡಿ ಹಂಗೆ ಪರಿಚಯ ಮಾಡಿಸಿ ಅವ್ರ ಕೈಲಿ ಹೇಳ್ಸಿ ಇವ್ರ ಕೈಲಿ ಹೇಳ್ಸಿ, ಅಲ್ಲಿ ಕೆಂಪರಾಜ್ ಸರ್ ಅಂತ ಒಬ್ರು ಇದ್ರು ಪ್ರೊಡಕ್ಷನ್ ಮ್ಯಾನೇಜರ್, ಅವ್ರ ಹತ್ರ ಹೋಗಿ ಲೊಕೇಶನ್ ಮ್ಯಾನೇಜರ್ ಹತ್ರ ಮಾತಾಡಿ ಅದನ್ನು ಮೂವಿ ಮಾಡಿದ್ವಿ. ಅದು ನನ್ನ ಒಂದು ಡ್ರೀಮ್. ಯಾಕಂದರೆ ಅದು ಕೆ ಜಿ ಎಫ್ ಟೂ ಬಂತು, ಅದು ಹತ್ತತ್ರ ನಿಮಗೆ ಮೈಯೆಲ್ಲ ಬಿಸಿ ಆಗ್ಬಿಡ್ತು K F G F two ನೋಡಿ ಸಿನಿಮಾ. ಏ ಏನಪ್ಪ ಹಿಂಗೆ ಮಾಡ್ಬೋದಾ ಸಿನಿಮಾನ, ಈ ನಾನೇನಾರು ಮಾಡಲೇಬೇಕಲ್ಲ ಅಂತ ಅನ್ನಿಸ್ತು.
ಹ್ಮ್
ಇಮಿಡಿಯೇಟ್ ಆಗಿ ಆ ಲೆವೆಲ್ಗೆ ಮಾಡಿದ್ವಿ, ಹಂಗೆ ಮಾಡಿದೀವಿ ಮೇಕಿಂಗು.
ಸರ್ ಈಗ ಅದು ಓಕೆ, ಚೆನ್ನಾಗಿ ಬಂದು ಏನಾದ್ರು ಅವ್ರ ಕಡೆ ಪ್ರಮೋಟ್ ಮಾಡೋದಾಗಿರ್ಬೋದು, ಆ ರೀತಿ ಏನಾದ್ರು ಪ್ಲಾನ್ ಮಾಡ್ಬೋದಿತ್ತಲ್ಲ ಅಂತ.
ಹ್ಞೂ ಸರ್ ನಾನು ಖಂಡಿತ ಮಾಡ್ಬೋದಾಗಿತ್ತು. ನಾನು ನಮ್ಮ ಪ್ರೊಡ್ಯೂಸರ್ ಸರ್ಗೂ ಹೇಳಿದೆ, ಅವ್ರಿಗೂ ನಂಬಿಕೆ ಇರಲಿಲ್ಲ ಸರ್ ಆ ಲೆವೆಲ್ಗೆ ಮಾಡ್ತೀವಿ ಅಂತ, ಅವ್ರಿಗೂ ನಂಬಿಕೆ ಇಲ್ಲ. ಆಮೇಲೆ ಆ ಲೆವೆಲ್ಗೆ ನೀನು ಮಾಡ್ತೀಯ ಅಂತ ಅವ್ರಿಗೂ ನಂಬಿಕೆ ಇಲ್ಲ. ನಾನು ಬಂದಾಗಲೇ ಹೇಳಿದೆ ಸ್ಟಾರ್ಟಿಂಗ್ ಅವ್ರಿಗೆ, ಇವತ್ತಿಗೂ ಕುಂಡಿಸ್ಕೊಂಡು ಹೇಳಿದೆ ಸರ್ ಇದು ಯಾರಿಗಾರು ಶೇರ್ ಮಾಡ್ಬಿಡೋಣ, ಯಾರೋ ಯೂಟ್ಯೂಬ್ ಯೂಟ್ಯೂಬ್ ಸ್ವಲ್ಪ ದುಡ್ಡು ಬರುತ್ತೆ ಸರ್. ಅವ್ರು ಹಿಂಗೆ ನೋಡಿದ್ರು, ನಿನ್ನ ದುಡ್ಡು ಕೇಳಿದ್ನಪ್ಪ ನಾನು, ಆ ವ್ಯಕ್ತಿ ಬಗ್ಗೆ ಆ ಫ್ಯಾಮಿಲಿ ಬಗ್ಗೆ ಅಷ್ಟೇ ಗೌರವ ಇದೆ ನನಗೆ.
ಓ
ಅದು ನನ್ನ ಚಾನಲ್ ಇರಲಿ, ನಮ್ಮದೇ ಚಾನಲ್ ಓಪನ್ ಮಾಡಿಬಿಡು ಅಂತ. ಅದು ಅಮೂಲ್ಯ ರತ್ನ ಅಂತ ನೀನು ಇಟ್ಟಿದೆಯಲ್ಲ ಟೈಟಲ್, ಅದು ಅಮೂಲ್ಯ ರತ್ನವಾಗಿ ಅಲ್ಲೇ ಇರಬೇಕು ಅಷ್ಟೇ ಹೇಳಿದೆ. ಆಮೇಲೆ ನಾನು ಏನು ಮಾತಾಡೋಕ್ಕೆ ಆಗಲಿಲ್ಲ, ಏನು ಮಾಡೋಕ್ಕಿಲ್ಲ.
ಅವ್ರು ಅವ್ರೇನು ಹೇಳ್ತಾರೆ
ಆದರೆ ಇನ್ನೊಂದು ಎರಡು ಮೂರು ಸಬ್ಜೆಕ್ಟ್ ಮಾಡೋಣ ಅಂತೇಳಿ ನೆಕ್ಸ್ಟ್ ಆರುಷಿ ಮಾಡಿದೆ, ಇನ್ನೊಂದು ಎರಡು ಸಬ್ಜೆಕ್ಟ್ ಮಾಡಿದ್ದೀನಿ. ಯಾಕಂದರೆ ನಾವು ದೊಡ್ಡ ಮನೆ ಅಭಿಮಾನಿಗಳನ್ನೋದಕ್ಕಿಂತ ಹೆಚ್ಚಾಗಿ ದೊಡ್ಡ ಮನೆ ಭಕ್ತರು, ಯಾಕಂದರೆ ನಮಗೆ ಅಲ್ಲಿಂದ ಕಲ್ತಿದ್ದು ತುಂಬ ಇದೆ. ನಾನು ಅದನ್ನು ತುಂಬ ದೂರದಿಂದನೂ ನೋಡಿದ್ದೀನಿ. ಅದನ್ನು ಆ ವ್ಯಕ್ತಿತ್ವ ಇನ್ನೊಬ್ರಿಗೆ ಬರ್ತದೆ ಇಲ್ವೋ ಗೊತ್ತಿಲ್ಲ ನನಗೆ ಪುನೀತ್ ಸರ್ ಹತ್ರ. ಯಾಕಂದರೆ ಒಂದು ರೀಲ್ಸ್ ಮಾಡಿದ್ರು ಬೆಂತಟ್ಟರು ಸರ್, ಹಿಂಗೆ ಒಂದು ರೀಲ್ಸ್ ಮಾಡ್ಕೊಂಡು ಹೋಗಿ ನೀವು ಅದನ್ನು ಬೆಂತಟ್ರು. ಅವ್ರು ಯಾರು ಬೇರೆಯವ್ರ ಥರ ಹಂಗೆ ಮಾಡ್ತಿರ್ಲಿಲ್ಲ ಸರ್. ನನಗೆ ಅವ್ರ ಮೇಲೆ ಅಗಾಧವಾದ ಪ್ರೀತಿ. ನನ್ನ ಮೊಬೈಲಿ ಡಿ ಪಿ ಚೇಂಜ್ ಮಾಡಿಲ್ಲ ಸರ್, ನಾಲ್ಕು ವರ್ಷ ಆಯಿತು. ಅವ್ರು ಯಾವತ್ತು ಇದಾದರೂ ಅವತ್ತು ಅವ್ರ ಫೋಟೋ ಕೊಡಿಸಿದ್ರು, ಇವತ್ತಿಗೂ ನಾನು ಡಿ ಪಿ ಚೇಂಜ್ ಮಾಡಿಲ್ಲ. ಅದು ಅವ್ರಿಗೆ ಮೀಸಲು ಅಂತ ಹೇಳ್ಬಿಟ್ಟು ಹಂಗೆ ಇಟ್ಟಿದ್ದೀನಿ.
ಈಗ ಅಷ್ಟೊಂದು ಅಭಿಮಾನ ಹೇಗೆ
ಅಭಿಮಾನಿ ಅಂತ ಹೇಳಿದ್ರೆ ನಿಮ್ಗೆ ವ್ಯಕ್ತಿತ್ವದ ಮೇಲೆ ಅಭಿಮಾನಿಗಳಾಗ್ತಾರೆ ಸರ್.
ಸಿನಿಮಾ?
ಸಿನಿಮಾ ಅಂದ್ರೆ ವ್ಯಕ್ತಿತ್ವ ಒಳಗಡೆ ಇರ್ತದಲ್ಲ ನೋಡಿ, ಒಳ್ಳೆತನ, ಹೆಲ್ಪಿಂಗ್ ನೇಚರು ಇವೆಲ್ಲ ಇರ್ತದಲ್ಲ. ಕೆಲವು ಡೈಲಾಗ್ ಬರೆದಿದ್ದೀನಿ ಬರೆದಿದ್ದೀನಿ ಅದು ಶಾಶ್ವತ. ಅದು ತಂದೆ ಅಭಿಮಾನಿಗಳನ್ನೇ ದೇವ್ರಂದ್ರು, ಮಗ ಅಭಿಮಾನಿಗಳಿಗೆ ದೇವರಾದ್ರು ಅಂತ ಬರೆದಿದ್ದೀನಿ ನೋಡಿ. ಅದು ಇವತ್ತಲ್ಲ ನಾಳೆ ಅದೆಲ್ಲ ಟ್ರೆಂಡ್ ಆಗಬೇಕು. ಹೆಲ್ಪ್ ಮಾಡಿದ್ರೆ Appu ಥರ ಮಾಡಬೇಕು, ಹೆಸರು ಮಾಡಿದ್ರೆ ಅವ್ರ ಅಪ್ಪನ ಥರ ಮಾಡಬೇಕು ಅಂತ, ರಾಜ್ಕುಮಾರ್ ಅಣ್ಣವ್ರ ಥರ ಮಾಡ್ಬೇಕು ಹೆಸರು ಮಾಡಿದ್ರೆ. ಆದರೆ ಹೆಲ್ಪ್ ಮಾಡಿದ್ರೆ ಮಾತ್ರ Appu ಥರ ಸರ ಮಾಡಬೇಕು. ಗೊತ್ತಾಗದೆ ಹೆಲ್ಪ್ ಮಾಡಿದ್ರು, ಅವ್ರು ಹೋದ್ಮೇಲೆ ಎಲ್ಲರಿಗೂ ಗೊತ್ತಾಯ್ತು.
ಹೌದು,
ಹಂಗಿರ್ಬೇಕು. ನಾನು ಸಹಾಯ ಮಾಡಿದ್ದೀನಿ, ಎಲ್ಲರಿಗೂ ಹೇಳ್ಕೊಳ್ಳೋದು ಗೀಳ್ಕೊಳ್ಳೋದು ಎಲ್ಲರೆದುರು ತೋರ್ಸ್ಕೊಂಡಿದ್ದು ಯಾವುದೂ ಮಾಡಿಲ್ಲ ಅವ್ರು ನಮ್ಗೆ.
ಅವ್ರು ಇರೋವಾಗಕ್ಕಿಂತ ಹೋದ್ಮೇಲೆ ಪ್ರಚಾರ ಜಾಸ್ತಿ ಆಯ್ತು.
ಹೌದು ಹೌದು ಸರ್, ನನಗೆ ಒಂದು ಡೈಲಾಗ್ ಬರೆದಿದ್ದೆ ಎಕ್ಸ್ಪೆಷಲಿ ನಾನು ಅದನ್ನು Gilli nata ಕಾಮಿಡಿಲಿ ಕಾಮಿಡಿ ಕಿಲಾಡಿಗಳಲ್ಲಿ ಹೇಳ್ದೆ ಸ್ಟೇಜ್ ಮೇಲೆ. ಆ ವಾಯ್ಸು ಗಿಲ್ಲಿ ನಟನ ಮಾತಿಂದ ಆ ಡೈಲಾಗ್ ಬಂದಮೇಲೆ ಅದು ಬೇರೆ ಲೆವೆಲ್ಗೆ ಹೋಗ್ಬಿಡುತ್ತೆ. ಹೆಚ್ಚು ಕಮ್ಮಿ ಏನಿಲ್ಲ ಅಂತ ಹೇಳಿದ್ರು ಒಂದು ಹತ್ತು ಲಕ್ಷ ಜನ ರೀಲ್ಸ್ ಮಾಡಿರ್ಬೇಕು ಅದನ್ನ. ನಾನು ಬೇಕಾದ್ರೆ ಸರ್ಚ್ ಮಾಡಿ ನೋಡಿ. ಜಾತಿ ಪ್ರೀಸೋನ್ ರಾಜಕಾರಣಿ ಆಗ್ತಾನೆ, ಜನರನ್ನ ಪ್ರೀಸೋನ್ ರಾಜ್ಕುಮಾರ್ ಆಯ್ತಾನೆ ಅಂತ ಡೈಲಾಗ್ ಬರ್ದಿದ್ದೆ ನಾನು. ಅಮೂಲ್ಯ ರತ್ನಾಗ ಬರ್ದಿದ್ದು ಆ ಡೈಲಾಗು.
ಓಕೆ,
ಅವನು ಹೋಗಿ ಸ್ಟೇಜ್ ಮೇಲೆ ಹೇಳ್ಬಿಟ್ಟಿದ್ದಾನೆ, ಏ ಸರ್ ಬೇಜಾರು ಮಾಡ್ಕೊಳಕ್ ಹೋಗ್ಬಿಡಿ ಅಂತ. ಆಮೇಲೆ ಇನ್ನೊಂದ್ಸರಿ ಸರ್ ಬೇಜಾರು ಮಾಡ್ಕೊಳಕ್ ಹೋಗ್ಬೇಡಿ ಅಂತ. ಏ ಹೇಳ್ರಿ ಯಾಕ್ರಿ ಹಂಗೆ ಹೇಳ್ತಿದ್ದೀರ ಅಂತ. ಸರ್ ನಿಮ್ಮ ಡೈಲಾಗ್ ಅಲ್ಲಿ ಹೇಳ್ಬಿಟ್ಟಿದ್ದೀನಿ ಅಂತ.
ಇನ್ನೂ ಟೆಲಿಕಾಸ್ಟ್ ಆಗಿಲ್ಲ.
ಏನಪ್ಪ ಮಾಡೋದು ಅಂತ ಹೇಳ್ಬಿಟ್ಟು ಆಮೇಲೆ ಬೇಜಾರು ಮಾಡ್ಕೊಳಕ್ ಹೋಗಲ್ಲ, ಸರಿ ಬಿಡ್ರಿ ನೀವು ಎಲ್ಲ ಹೇಳಿರೋದು ಅಂತ ಹೇಳ್ಬಿಟ್ಟು ಇಮಿಡಿಯೇಟ್ ಬಂದು ತಲೆ ಕೆಡಿಸ್ಕೊಳ್ಳಿಲ್ಲ. ಆ ಪಾಯಿಂಟಲ್ಲಿ ಬೇರೆ ಏನು ಡೈಲಾಗ್ ಬರೀಬೇಕು ಅಂತ ಅನ್ನಿಸ್ತಿತ್ತು. ಇಮಿಡಿಯೇಟ್ ಅಲ್ಲೇ ಕೂತ್ಕೊಂಡು ಸ್ಕ್ರಿಪ್ಟ್ ಮಾಡ್ತೇನೆ ಅಂದಲ್ಲ, ಹಂಗೆ ರಪ್ಪ ಅಂತ ಬರ್ದಿದ್ದು. ಅದು ಹೆಲ್ಪ್ ಮಾಡಿದ್ರೆ Appu ಥರ ಮಾಡಬೇಕು, ಹೆಸ್ರು ಮಾಡಿದ್ರೆ ಅವ್ರ ಅಪ್ಪನ ಥರ ಮಾಡಬೇಕು ಅಂತೇಳಿ ಆ ಡೈಲಾಗ್ ಇತ್ತು. ಅದನ್ನು ಹೇಳ್ಬಿಡ್ತೀನಿ ಅಂತಿದ್ದ. ಅಯ್ಯೋ ಸಣ ಬೇಡ ಸುಮ್ಮನೆ ನಿನ್ನು ಅಂತ ಸ್ಟಾಪ್ ಮಾಡಿ. ಆಮೇಲೆ ನಾನು ಬರೇ ಪಂಚಿಂಗ್ ಡೈಲಾಗು ಅವನಿಗೆ ತುಂಬ ಇಷ್ಟ. ಅವನು ಹಳ್ಳಿ ಸೊಗಡು ಚೆನ್ನಾಗಿ ಬರೀತಾನೆ, ಆದರೆ ಪಂಚಿಂಗ್ ಡೈಲಾಗ್ ಅರ್ಥಪೂರ್ಣವಾಗಿ ನೀವು ಬರೀತೀರಾ ಬರೀರಿ ಸರ್ ಬರೀರಿ ಸರ್ ಬರೀರಿ ಸರ್ ಅಂತೇಳಿ ಸಿಕ್ಕಾಪಟ್ಟೆ ಬರೀತಾ ಇದ್ದ.
ಹ್ಞೂ
ಈಗ ಇಲ್ಲಿ ಅಲ್ಲಿ ಹೋಗಿರೋದಕ್ಕೆ ನಿಮ್ಮ ಸಪೋರ್ಟು ಕೂಡ ತುಂಬಾ ಇದೆ ಅಂತ ಹೇಳ್ಬೋದಾ?
ಹ್ಞೂ
ಯಾವ ರೀತಿ ಹೇಳ್ಬೋದು?
ಇಲ್ಲ ಸರ್, ಇದೆ ಇಲ್ಲ ಅಂತ ನಾನು ಯಾವತ್ತೂ ಹೇಳಲ್ಲ. ನನ್ನ ಸ್ನೇಹಿತನಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ಕೆಲವರು ಈಗ ಒಂದು ಸ್ಟಾರ್ಟಿಂಗು ಆ ಒಂದು ಲೆವೆಲ್ಗೆ ಸ್ಪೆಂಡ್ ಆಗಿ ಡೈಲಾಗ್ ಇಲ್ಲ ನಂದು. ನಿಮ್ಗೆ ಲವಡಕ್ಕೆ ಬಾಲು ಇದನ್ನ ಹೇಳಿದ್ನಲ್ಲ, ಜಾತಿ ಪ್ರೀತಿ ಅಂತ, ಇದೆಲ್ಲ ಡೈಲಾಗ್ ಅವೆಲ್ಲ ಒಂಥರ ಬೇರೆ. ನನ್ಗೆ ಯಾಕಂದ್ರೆ ಗಿಲ್ಲಿ ಬೈಲ ವಾಯ್ಸ್ ಬಂದ್ರೆ ಚೆನ್ನಾಗಿರುತ್ತೆ ಅಂತ ನನಗೆ ಗೊತ್ತಿತ್ತು. ನಾನು ನಾನು ಹೇಳಿದೆ, ಸ್ಟೇಜ್ ಮೇಲೆ ಹೇಳಾಗಿದ್ರೆ ಬೇರೆಯವ್ರಿಗೆ ಯಾರಿಗೂ ಹೇಳೋಕೆ ಇದು ಅವಕಾಶ ಕೊಡಲ್ಲ ಸರ್, ಇದು ಡೈಲಾಗ್ ಏನಿರುತ್ತೆ ಇದು ಆ ಥರದ್ದಿದೆ, ಡೈಲಾಗ್ ಬೇಕೇ ಬೇಕು ಅಂತ. ಆದ್ರೆ ನೀವು ಹೇಳ್ತೀನಿ ಅಂದ್ರೆ ನೀವು ಹೇಳಿ ಸರ್ ಅಂತ ಹೇಳ್ಬಿಟ್ಟು ಪರ್ಮಿಷನ್ ಏನಿರುತ್ತೆ ಅಂದಾಗ ಆಮೇಲೆ ಅಲ್ಲಿ ಹೋದ್. ಇನ್ನೂ ಸಾಕಷ್ಟಿದೆ ಸರ್, ಎಲ್ಲ ಬರೆದಿದ್ದೀವಿ, ಇನ್ನೂ ಸಾಕಷ್ಟಿದೆ. ನಮ್ಮದೇ ಆದಂಥ ಡಿಕ್ಷನರಿ ಓಪನ್ ಆಗಿಲ್ಲ ಇನ್ನೂ, ಇನ್ಮೇಲೆ ಸ್ಟಾರ್ಟ್ ಆಗ ಇವಾಗ
ಬರ್ಲಿ ಸರ್, ಇನ್ನು ಇವಾಗ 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 ಓಪನ್ ಆಗ್ತಾ ಇದೆ ಸರ್.
ಹಾಂ ಇವಾಗ ಇವಾಗ ಓಪನ್ ಆಗ್ತಾದೆ. ಆಮೇಲೆ ನಾವೆಲ್ಲ ಹೌದು ಹೌದು ಹೌದು.
ಒಂದೊಂದೇ ಒಂದೊಂದೇ
ಆಮೇಲೆ ಎಲ್ಲಕ್ಕಿಂತ ಹೆಚ್ಚಾಗಿ ಏನಾಗುತ್ತೆ ಅಂದರೆ, ಅವನು ಒಬ್ಬ ನಟ ಅಂತಾನಲ್ಲ, ಅವನ ಹೆಸರಲ್ಲೇ ನಟನೆ ಇದೆ ನೋಡಿ, Gilli nata ಅಂತದ, ಅವನ ಹೆಸರಲ್ಲೇ ನಟ, ಸುಮ್ಮ ಅದ್ದೂರಿ ನಟ, ಅದು ಭರ್ಜರಿ ನಟ.
Gilli nata ಅಲ್ಲ, ಅದು ಇನ್ನೊಂದು Gilli nata ಅಂತ ಹೆಂಗ್ ಬಂತು ಅನ್ನೋದು ಗೊತ್ತು.
ಅದು ಗಿಲ್ಲಿ ಅಂತ ಹೇಳಿದ್ರೆ ಅವ್ನು ತುಂಬಾ ಸಣ್ಣ ಇದ್ದ.
ಹಾಂ,
ಅಯ್ಯೋ ಯಾಕೆ ಹೇಳ್ತೀನಿ, ಇಷ್ಟೇ ಇದ್ದಪ್ಪ ನನ್ನ ಪರಿಚಯ ಆದಾಗಲೇ ಏನೋ ಊಟ ತಿಂತಾನೋ ತಿನ್ನಲ್ವ ಅಂತಿದ್ದ, ಹಿಂಗೆ ಇದ್ದ ಅವನು. ಅವಾಗ ಕೆಲಸ ಮಾಡ್ಬೇಕಾದ್ರೆ ಫಾಸ್ಟ್ ಫಾಸ್ಟಾಗಿ ಮಾಡ್ಬಿಡೋದು, ಏನಾದ್ರು ಹತ್ಬೇಕಾದ್ರೆ ಚಕ ಚಕ ಅಂತ ಹತ್ಬಿಡೋನು, ಯಾಕಂದ್ರೆ ಸಣ್ಣ ಇದ್ನಲ್ಲ ಅದಕ್ಕೆ.
ಆ ಸೆಟ್ಟಲ್ಲೆಲ್ಲ ಕೆಲಸ ಮಾಡ್ಕೋದು
ಹಾ ಏನೋ ಇವನು ಗಿಲ್ಲಿ ಥರ ಅವನಲ್ಲ, ಇವನು ಗಿಲ್ಲಿ ಗಿಲ್ಲಿ ಹೋದಂಗೆ ಹೋಗ್ಬಿಡ್ತೀಯಲ್ಲ ನಾವು ಸುಮ್ಮನೆ ಅವ್ನು ಮಾತಾಡ್ತಾ ಮಾತಾಡ್ತಾ. ಆಗ ಅದು ಹೋಗಿ ನಟರಾಜ್ನ ತೆಗೆದ್ಬಿಟ್ಟು ರಾಜ್ನ ತೆಗೆದ್ಬಿಟ್ಟು ಗಿಲ್ಲಿ ಸೇರಿಸ್ಬಿಟ್ಟು Gilli nata ಮಾಡ್ಬಿಟ್ರು ಆ ಸ್ನೇಹಿತರುಗಳೇ.
ಯಾರು ಮಾಡಿದ್ರು?
ಹಂಗಾಗಿ ಗಿಲ್ಲಿ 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 ಅಂತ ಬಂತಲ್ಲ, ಏ ಚೆನ್ನಾಗಿದೆ, ಎಕ್ಸ್ಪ್ರೆಸ್ ಅಲ್ಲಿ ಸೌಂಡ್ ಇದೆ ಕಂಡಿದ್ದು, ಗಿಲ್ಲಿನ ಇಟ್ಕೊಳ್ಳಿ ಅಂತ ಹೇಳಿ ಗಿಲ್ಲಿ ಇಟ್ಕೊಂಡ. ಹ್ಮ್
ಇನ್ನು ಮತ್ತೆ ಏನಾಗ್ತದೆ? ಹ್ಞೂ ಸರ್, ಸೆಕೆಂಡ್ ಸೆಕೆಂಡ್
ಹಾ
ಸರ್, ಈಗ ರೀಸೆಂಟ್ ಯಾವ್ದಾರು ಮೂವಿ ಮಾಡಿದಾರೆ ಅವರು Gilli nata?
ಯಾರು? ಅಯ್ಯ ಅದು ಇನ್ನೂ ಆಗಿಲ್ಲ, ಇದಲ್ಲೆಲ್ಲ ಮಾಡಿದಾರಲ್ಲ Darshan
ಇನ್ನು ಅರ್ಧ ಅರ್ಧಂಬರ್ಧ ಇರ್ತಾವೆ,
ಡೆವಿಲ್ ಡೆವಿಲ್ ಮಾಡಿದಾರಂತೆ.
Darshan ಹ್ಞೂ ಹೌದು,
ಲೆವೆಲಲ್ಲಿ ಇದಾರೆ.
ಹೇಳಂಗಿಲ್ವಾ ಅದು?
ಹಾ ಮಾಡಬಾರ್ದು ಸರ್, ಅವೆಲ್ಲ ಸುಮ್ಮನೆ ನಾವು ಪ್ರಚಾರ ಕೊಟ್ಟಂಗೆ ಆಗುತ್ತೆ. ಆಮೇಲೆ ನಮ್ಮ ಪರ್ಮಿಷನ್ ಯಾಕೆ ಕೇಳಿದೀವಿ, ಎಲ್ಲ ಸಿನಿಮಾದಲ್ಲೂ ಕೆಲವು ಲೂಪ್ಗಳು ಹಾಂ ರಿಲೀಸ್ ಆಗಲಿ ಬಿಡಿ, ಅವ್ರನ್ನೇ ಕೇಳಿ ಬೇಕಾದ್ರೆ, ಅವ್ರು
ಬಂದ್ರೆ ಬಂದ್ಮೇಲೆ ಕೇಳ್ಬೋದು, ಇದು ಇದ್ರಲ್ಲಿ ಮಾಡಿದಾರ ಅಂತ.
ಓ, ಅವ್ರು ಪ್ರೆಸ್ ಮೀಟ್ ಮಾಡಿದ್ಮೇಲೆ ಹೇಳ್ಬೋದು, ರಿವೀಲ್ ಮಾಡಿದ್ರೆ.
ಹೇಳುವ ಇವ್ರನ್ನ ಸರ್. ಈಗ ಕೆಲವು ಬಿಗ್ ಬಾಸ್ಗೆ ಹೋಗೋದು ಕೆಲವು ಟೈಮ್ಗಳಲ್ಲಿ ನಾವು ಹೇಳ್ಬಾರ್ದು.